ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಸ್ವಾಗತ. Drona coaching classes, Rampura. ಇವತ್ತಿನ ಕ್ಲಾಸಲ್ಲಿ ನಾವು ಗದ್ಯ ಭಾಗ 17ರ ಬಗ್ಗೆ ನೋಡ್ತಾ ಹೋಗೋಣ. ಯಾವ ವಿಷಯದ ಬಗ್ಗೆ ಹೇಳಿದ್ದಾರೆ ಅನ್ನುವಂಥದ್ದನ್ನು. ಭಾರತದ ಇತಿಹಾಸದ ಪುಟಗಳನ್ನು ತೆರೆದು ನೋಡಿದಾಗ ನಮಗೆ ವೇದಗಳ ಬಗ್ಗೆ ತಿಳಿದು ಬರುತ್ತದೆ, ಹೌದಲ್ವಾ? ಭಾರತದ ಇತಿಹಾಸವನ್ನು ನಾವು ತಿಳ್ಕೊಳ್ತಾ ಹೋದಾಗೆ ನಮಗೆ ವೇದಗಳ ಬಗ್ಗೆ ತಿಳಿಯುತ್ತೆ. ಮೊದಲನೇದಾಗಿ ವೇದಗಳ ಬಗ್ಗೆ ತಿಳಿಯುತ್ತೆ. ಮುಖ್ಯವಾಗಿ 4 ವೇದಗಳಿವೆ. ಎಷ್ಟು ವೇದಗಳಿದ್ದಾವೆ? 4 ವೇದಗಳಿವೆ. ಅವುಗಳಲ್ಲಿ ಅತ್ಯಂತ ಪ್ರಾಚೀನ ವೇದ, 4 ವೇದಗಳಲ್ಲಿ ಅತ್ಯಂತ ಪ್ರಾಚೀನ ವೇದ ಯಾವುದಪ್ಪ ಅಂತಂದರೆ ಋಗ್ವೇದ. ಸರಿನಾ? ಅತ್ಯಂತ ಪ್ರಾಚೀನ ವೇದ ಯಾವುದು? ಋಗ್ವೇದ. ಇದು 1017ರಿಂದ 1028 ಪುರುಷ ಸೂಕ್ತಿಗಳು ಅಂತ ಕರಿತೀವಿ ನಾವು. ಸೂಕ್ತಿಗಳನ್ನು ಒಳಗೊಂಡಿದೆ. ಯಾವ ವೇದ? ಋಗ್ವೇದ. ಇದನ್ನು ಸಂಗ್ರಹಿಸಿದವನು, ಈ ವೇದಗಳನ್ನು, ಈ ಸೂಕ್ತಿಗಳನ್ನು ಸಂಗ್ರಹಿಸಿದವನು ಯಾರು ಅಂತಂದರೆ ಅಂಗೀರಸ. ಯಾರು? ಅಂಗೀರಸ. ಇದು 10 ಮಂಡಲದಿಂದ ಕೂಡಿದೆ. ಋಗ್ವೇದ ಎಷ್ಟು ಮಂಡಲಗಳನ್ನು ಒಳಗೊಂಡಿದೆ ಅಂತ ಕೇಳ್ತಾರೆ. ಎಷ್ಟು ಮಂಡಲ? 10 ಮಂಡಲಗಳನ್ನು ಒಳಗೊಂಡಿದೆ. ಈ ವೇದವು ಗಾಯತ್ರಿ ಮಂತ್ರವನ್ನು ಹೊಂದಿದೆ. ಈ ವೇದ ಯಾವ ಮಂತ್ರವನ್ನು ಹೊಂದಿದೆ? ಗಾಯತ್ರಿ ಮಂತ್ರವನ್ನು ಹೊಂದಿದೆ. ಹಾಗಾದರೆ ಈ ಗಾಯತ್ರಿ ಮಂತ್ರ ಯಾರ ಬಗ್ಗೆ ಇದೆ ನೋಡಿ. ಇದು ಸಾವಿತ್ರಿ ದೇವಿಯನ್ನು ಕುರಿತದ್ದಾಗಿದೆ. ಸಾವಿತ್ರಿ ದೇವಿಯನ್ನು ಕುರಿತುಬಿಟ್ಟು ಹೇಳುವಂಥದ್ದೇ ಗಾಯತ್ರಿ ಮಂತ್ರ. ಸಾಮವೇದವನ್ನು ಸಂಗೀತ ವೇದ ಎಂದು ಕರೆಯುತ್ತಾರೆ. ಸಾಮವೇದವನ್ನು ಏನಂತ ಕರೀತಾರೆ? ಸಂಗೀತ ವೇದ ಎಂದು ಕರೀತಾರೆ. ಯಜುರ್ವೇದದಲ್ಲಿ 2 ಭಾಗಗಳಿವೆ. ಋಗ್ವೇದ ಆಯಿತು, ಸಾಮವೇದ ಆಯಿತು, ಯಜುರ್ವೇದ. ನೋಡಿ, 2 ಭಾಗಗಳಿದಾವಂತೆ. ಒಂದನೇದು ಶುಕ್ಲ ಯಜುರ್ವೇದ ಮತ್ತು ಕೃಷ್ಣ ಯಜುರ್ವೇದ. ನೆನ್ಪಿಟ್ಕೊಳ್ಳಿ, ಯಜುರ್ವೇದದ 2 ಭಾಗಗಳು. ಒಂದನೇದು ಶುಕ್ಲ ಯಜುರ್ವೇದ ಮತ್ತು ಎರಡನೇದು ಕೃಷ್ಣ ಯಜುರ್ವೇದ. ನೆಕ್ಸ್ಟ್ ಇನ್ನೊಂದು ವೇದ ಇದೆ, ಯಾವುದಪ್ಪ ಅದು ಅಂತಂದರೆ ಅಥರ್ವ ವೇದ. ಅಥರ್ವ ವೇದದಲ್ಲಿ ಏನಿದೆ? ಇದು ಮಂತ್ರ ತಂತ್ರಗಳ ಬಗ್ಗೆ ಮಾಹಿತಿ ನೀಡುತ್ತದೆ. ಯಾವುದ್ರ ಬಗ್ಗೆ ಇದೆ ಅಥರ್ವ ವೇದದಲ್ಲಿ ಅಂತಂದರೆ ಮಂತ್ರತಂತ್ರಗಳ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ ಅಥರ್ವ ವೇದ.
ಇದಲ್ಲದೆ 4 ಉಪವೇದಗಳನ್ನು ಕಾಣುತ್ತೇವೆ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಇವಷ್ಟೇ ಅಲ್ಲದೆ 4 ಉಪವೇದಗಳು ಕೂಡ ಇದ್ದಾವೆ. ಅವ್ಯಾವಪ್ಪ ಅಂತ ಅನ್ನೋದಾದರೆ, ಧನುರ್ವೇದ ಏನು ಹೇಳುತ್ತೆ? ಯುದ್ಧದ ಬಗ್ಗೆ ಹೇಳ್ತಾ ಹೋಗುತ್ತೆ. ಯಾವುದು? ಧನುರ್ವೇದ ಯುದ್ಧ ಕಲೆಯ ಬಗ್ಗೆ ತಿಳಿಸುತ್ತೆ. ಆಯುರ್ವೇದ ಔಷಧಿ ರೋಗದ ಬಗ್ಗೆ ತಿಳಿಸುತ್ತೆ. ಗಂಧರ್ವ ವೇದ ನೃತ್ಯ ಸಂಗೀತ ಕುರಿತು ತಿಳಿಸುತ್ತೆ. ನೋಡಿ, ಗಂಧರ್ವ ವೇದ ನೃತ್ಯ ಸಂಗೀತ ಕುರಿತು ತಿಳಿಸುತ್ತೆ. ಕನ್ಫ್ಯೂಸ್ ಮಾಡ್ಕೋಬೇಡಿ. ಸಾಮವೇದವನ್ನು ಸಂಗೀತ ವೇದ ಎಂದು ಕರೀತಾರೆ, ಸರಿನಾ? ಸಂಗೀತ ವೇದ ಅಂತ ಕರೀತಾರೆ. ಆದರೆ ಗಂಧರ್ವ ವೇದವನ್ನು ನಾವು ನೃತ್ಯ ಸಂಗೀತವನ್ನು ಕುರಿತು ಬಿಟ್ಟು ಇದು ಅತಿ ಹೆಚ್ಚಿನದಾಗಿ ತಿಳಿಸುತ್ತೆ. ಶಿಲ್ಪವೇದ ಮೂರ್ತಿ ರಚನೆ ಕಟ್ಟಡ ಕುರಿತು ತಿಳಿಸುತ್ತೆ. ಇವು ಏನು ಧನುರ್ವೇದ, ಆಯುರ್ವೇದ, ಗಂಧರ್ವ ವೇದ, ಶಿಲ್ಪವೇದ ಏನಿದಾವಲ್ವ, ಇವನ್ನ ನಾವೇನಂತ ಕರಿತೀವಿ? ಉಪವೇದಗಳು ಅಂತ ಕರಿತೀವಿ, ಸರಿನಾ? ಓಕೆ ವಿದ್ಯಾರ್ಥಿಗಳೇ, ಹಾಗಾದರೆ ನಾವು ಈ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡ್ತಾ ಹೋಗೋಣ. ಒಟ್ಟು ವೇದ ಉಪವೇದಗಳು ಸೇರಿ ಎಷ್ಟಿದಾವೆ ಅಂತ ಕೇಳಿದ್ದಾರೆ. ವೇದಗಳು 4, ಉಪವೇದಗಳು 4, ಎಷ್ಟಾದ ಟೋಟಲ್ 8. ಇದೇ ಸರಿಯಾದಂಥ ಉತ್ತರ. 3 5 ಅಂತ ಇದೆ, ಇದು ತಪ್ಪಾಗುತ್ತೆ. 5 3 ಅಂತಿದೆ, ಇದು ಕೂಡ ತಪ್ಪಾಗುತ್ತೆ. 6 2 ಅಂತ ಇದೆ, ಇದು ತಪ್ಪಾಗುತ್ತೆ. ಸರಿಯಾದಂಥ ಉತ್ತರ ಯಾವುದು ಹಾಗಾದರೆ? 4 ವೇದಗಳು, 4 ಉಪವೇದಗಳು. ನೆಕ್ಸ್ಟ್, ಗಾಯತ್ರಿ ಮಂತ್ರ ಯಾವ ದೇವತೆ ಕುರಿತು ಹೇಳುತ್ತದೆ? ಯಾವ ದೇವತೆ ಬಗ್ಗೆ ಗಾಯತ್ರಿ ಮಂತ್ರ ಹೇಳುತ್ತೆ ಅಂತ ಕೇಳಿದ್ದಾರೆ, ಸರಿನಾ? ಗಾಯತ್ರಿ, ಸರಸ್ವತಿ, ಸೌಮಿತ್ರಿ, ಸಾವಿತ್ರಿ. ಗಾಯತ್ರಿ ಮಂತ್ರ ಅದು, ಸರಿನಾ? ಗಾಯತ್ರಿ ಬಗ್ಗೆ ಹೇಳಲ್ಲ, ಸರಸ್ವತಿ ಬಗ್ಗೆ ಹೇಳಲ್ಲ, ಸೌಮಿತ್ರಿ ಬಗ್ಗೆ ಹೇಳಲ್ಲ, ಸಾವಿತ್ರಿ ಬಗ್ಗೆ ಹೇಳುತ್ತೆ, ಸರಿನಾ? ಸರಿಯಾದಂಥ ಉತ್ತರ ಯಾವುದು? ಸಾವಿತ್ರಿ. ನೆಕ್ಸ್ಟ್, ಯಾವ ವೇದ 2 ಭಾಗಗಳನ್ನು ಹೊಂದಿದೆ? ಯಾವ ವೇದ 2 ಭಾಗಗಳನ್ನು ಹೊಂದಿದೆ ಅಂತ ಕೇಳಿದರೆ ಆಯುರ್ವೇದ, ಋಗ್ವೇದ, ಯಜುರ್ವೇದ, ಸಾಮವೇದ. ಸರಿಯಾದಂಥ ಉತ್ತರ ಯಜುರ್ವೇದ. ಯಜುರ್ವೇದ ಮಾತ್ರ 2 ಭಾಗಗಳನ್ನು ಹೊಂದಿದೆ. ಕೃಷ್ಣ ಯಜುರ್ವೇದ, ಶುಕ್ಲ ಯಜುರ್ವೇದ. ಗಾನವೇದ ಯಾವುದು? ಶಿಲ್ಪವೇದ, ಸಾಮವೇದ, ಋಗ್ವೇದ, ಅಥರ್ವವೇದ. ನೋಡಿ ಇಲ್ಲಿ ಶಿಲ್ಪವೇದ ಕಟ್ಟಡ ವಿನ್ಯಾಸದ ಬಗ್ಗೆ ತಿಳಿಸುತ್ತೆ. ಋಗ್ವೇದದಲ್ಲಿ ಸೂಕ್ತಗಳಿದ್ದಾವೆ, ಮಂಡಲಗಳಿದ್ದಾವೆ, ಇದು ಅಲ್ಲ.
ಅಥರ್ವ ವೇದದಲ್ಲಿ ಏನಿದೆ ನೋಡ್ತಾ ಹೋಗೋಣ ಒಂದ್ಸಲ. ಅಥರ್ವ ವೇದದಲ್ಲಿ ಮಂತ್ರತಂತ್ರಗಳ ಬಗ್ಗೆ ತಿಳಿಸುತ್ತೆ, ಹೌದಲ್ಲ? ಅಥರ್ವ ವೇದದಲ್ಲಿ ಮಂತ್ರ ತಂತ್ರಗಳ ಬಗ್ಗೆ ತಿಳಿಸುತ್ತೆ. ಇದು ಕೂಡ ತಪ್ಪು. ಸಾಮವೇದ ಕರೆಕ್ಟ್. ಸಂಗೀತ ವೇದ ಅಂತ ಕೂಡ ಕರಿತೀವಿ, ಗಾನವೇದ ಅಂತ ಕೂಡ ಕರಿತೀವಿ. ಸರಿಯಾದಂಥ ಉತ್ತರ ಯಾವುದು ಹಾಗಾದರೆ? ಸಾಮವೇದ. ಧನುರ್ವೇದ ಇದನ್ನು ತಿಳಿಸುತ್ತದೆ. ಏನು ತಿಳಿಸುತ್ತೆ ನೋಡಿ. ಧನುರ್ವೇದ ದನ ಗಳಿಸುವುದು, ಯುದ್ಧ ಕಲೆಯ ಕುರಿತು, ದನ ಕಾಯುವುದರ ಕುರಿತು, ಯುದ್ಧ ಕಥೆಯ ಕುರಿತು. ದನ ಗಳಿಸೋದ್ರ ಬಗ್ಗೆ ತಿಳಿಸಲ್ಲ, ಹಣ ಹೆಂಗೆ ಗಳಿಸ್ಬೇಕು ಅಂತ ಅದು ತಿಳಿಸಲ್ಲ, ಯುದ್ಧದ ಕಥೆಯನ್ನ ಹೇಳಲ್ಲ, ದನ ಕಾಯುವುದ್ರ ಅದ್ರ ಕುರಿತು ಕೂಡ ಹೇಳಲ್ಲ, ಯುದ್ಧ ಕಲೆಯ ಕುರಿತು ಹೇಳುತ್ತೆ. ಸರಿನಾ? ಸರಿಯಾದಂಥ ಉತ್ತರ ಯಾವುದು? ಬ, ಯುದ್ಧ ಕಲೆಯ ಕುರಿತು. ಓಕೆ ವಿದ್ಯಾರ್ಥಿಗಳೇ, ಈಗ ಗದ್ಯ ಭಾಗ 18. ಮಹಾವೀರನು ವೈಶಾಲಿಯ ಹತ್ತಿರದ ಕುಂದ ಗ್ರಾಮದಲ್ಲಿ ಜನಿಸಿದನು. ಮಹಾವೀರ ಎಲ್ಲಿ ಜನಿಸ್ತಾನೆ? ವೈಶಾಲಿಯ ಹತ್ತಿರ ಇರುವಂತಹ ಕುಂದ ಗ್ರಾಮದಲ್ಲಿ ಜನಿಸ್ತಾನೆ. ತಂದೆಯ ಹೆಸರು ಸಿದ್ಧಾರ್ಥ, ತಾಯಿ ತ್ರಿಶಲಾದೇವಿ. ತಂದೆ ಹೆಸರೇನು? ಸಿದ್ಧಾರ್ಥ, ತಾಯಿ ಹೆಸರು ತ್ರಿಶಲಾದೇವಿ. ಇವನು ಯಶೋಧರೆ ಎಂಬ ಕನ್ಯೆಯೊಂದಿಗೆ ವಿವಾಹವಾದನು. ಇವನ ಹೆಂಡತಿ ಹೆಸರೇನು ಹಾಗಾದರೆ? ಯಶೋಧರೆ. ಇವರ ದಾಂಪತ್ಯದ ಫಲವಾಗಿ ಪ್ರಿಯದರ್ಶಿಕಾ ಎಂಬ ಮಗಳು ಜನಿಸಿದಳು. ಇವರ ಮಗಳ ಹೆಸರೇನು? ಇವರ ಮಗಳ ಹೆಸರು ಪ್ರಿಯದರ್ಶಿಕಾ. ಇವನ ಮೇಲೆ ಪಾರ್ಶ್ವನಾಥನ ಬೋಧನೆಗಳು ಅಪಾರ ಪ್ರಭಾವವನ್ನು ಬೀರಿದವು. ಸರಿನಾ? ಜೈನ ಧರ್ಮದಲ್ಲಿ 24 ತೀರ್ಥಂಕರರು ಬರ್ತಾರೆ. ಅದರಲ್ಲಿ 24ನೇ ತೀರ್ಥಂಕರನೇ ಯಾರು? ಮಹಾವೀರ, ವರ್ಧಮಾನ ಮಹಾವೀರ. ಇವರಿಗಿಂತ ಮೊದಲು ಬಂದಂತಹ ತೀರ್ಥಂಕರ ಅಂತ ಅಂದರೆ ಪಾರ್ಶ್ವನಾಥ. ಅದರಿಂದ ಪಾರ್ಶ್ವನಾಥನ ಬೋಧನೆಗಳೇನಾಗ್ತವೆ? ಮಹಾವೀರನಿಗೆ ಪ್ರಭಾವ ಬೀರ್ತವೆ. ಇದರ ಪರಿಣಾಮವಾಗಿ ಸಂಸಾರವನ್ನು 30ನೇ ವಯಸ್ಸಿನಲ್ಲಿ ತ್ಯಜಿಸಿದನು. ಪಾರ್ಶ್ವನಾಥನ ಬೋಧನೆಗಳು ಪ್ರಭಾವ ಬೀರಿದ್ರಿಂದ ಏನು ಮಾಡ್ತಾನೆ? 30ನೇ ವಯಸ್ಸಿನಲ್ಲಿ ಸಂಸಾರವನ್ನು ತ್ಯಜಿಸ್ತಾನೆ. ವೈಶಾಲಿ ಹತ್ತಿರದ ತನ್ನ ಮೊದಲು ಶಿಷ್ಯವೃತ್ತಿ ಆರಂಭಿಸಿದನು. ಮನೆಯನ್ನು ತ್ಯಜಿಸಿಬಿಟ್ಟು ಬೋಧನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಮೊದಲ ಶಿಷ್ಯವೃತ್ತಿ ಎಲ್ಲಿ ಆರಂಭಿಸ್ತಾನೆ? ವೈಶಾಲಿಯ ಹತ್ತಿರನೇ ಮೊದಲು ಶಿಷ್ಯವೃತ್ತಿಯನ್ನು ಆರಂಭಿಸ್ತಾನೆ. ನಂತರ ಭಿನ್ನಾಭಿಪ್ರಾಯಗಳನ್ನು ಹೊಂದಿ ಜೃಂಭಿಕ ಅಂತ ಇದು, ಸರಿನಾ? ರುಜೃಂಭಿಕ ಅಥವಾ ಜೃಂಭಿಕ ಗ್ರಾಮಕ್ಕೆ ಬರ್ತಾನೆ. ಅಲ್ಲಿ ರುಜವಾಲಿ ನದಿಯ ದಂಡೆಯ ಮೇಲೆ ಇರುವ ಸಾಲ ಮರದ ಕೆಳಗೆ ಜ್ಞಾನೋದಯ ಆಗುತ್ತೆ. ಕನ್ಫ್ಯೂಸ್ ಮಾಡ್ಕೋಬೇಡಿ.
ಜೃಂಭಿಕ ಗ್ರಾಮಕ್ಕೆ ಬಂದ್ಬಿಟ್ಟು ರುಜವಾಲಿ ನದಿಯ ದಂಡೆಯ ಮೇಲೆ ಸಾಲ ಮರದ ಕೆಳಗೆ ಜ್ಞಾನೋದಯ ಆಗುತ್ತೆ. ಅಲ್ಲಿ ತಪಸ್ಸನ್ನು ಮಾಡ್ತಾನೆ, ಜ್ಞಾನೋದಯ ಆಗುತ್ತೆ. ನಂತರ ತಾನು ಕಂಡುಕೊಂಡ ಜ್ಞಾನವನ್ನು ದೇಶದ ಬೇರೆ ಬೇರೆ ಭಾಗದಲ್ಲಿ ಸಂಚರಿಸುತ್ತಾ ಪ್ರಚಾರ ಮಾಡಿದನು. ನೋಡಿ, ಅಲ್ಲಿ ಕಂಡುಕೊಂಡಂತಹ ಜ್ಞಾನವನ್ನು ಏನು ಮಾಡ್ತಾನೆ, ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಸಂಚಾರ ಮಾಡಿಬಿಟ್ಟು ಪ್ರಚಾರವನ್ನು ಮಾಡ್ತಾನೆ. ಹಾಗಾದರೆ ನಾವು ಈ ಒಂದು ಗದ್ಯ ಭಾಗದಲ್ಲಿ ಯಾವ ಥರ ಕ್ವಶನನ್ನು ಕೇಳ್ಬೋದು, ಅದಕ್ಕೆ ಆನ್ಸರನ್ನು ನೋಡ್ತಾ ಹೋಗೋದಾದರೆ, ಮಹಾವೀರನ ತಂದೆ ತಾಯಿಗಳು ನೋಡಿ, ಸಿದ್ಧಾರ್ಥ ಯಶೋಧರೆ, ಸಿದ್ಧಾರ್ಥ ಮಾಯಾದೇವಿ, ಸಿದ್ಧಾರ್ಥ ತ್ರಿಶಲಾದೇವಿ, ಸಿದ್ಧಾರ್ಥ ತ್ರಿಶೂಲದೇವಿ. ಸಿದ್ಧಾರ್ಥ ತಂದೆ ಹೆಸರು ಕರೆಕ್ಟು, ಯಶೋಧರೆ ಹೆಂಡತಿ ಹೆಸರಾಗುತ್ತೆ, ಇದು ತಪ್ಪು. ಸಿದ್ಧಾರ್ಥ ತಂದೆ ಹೆಸರು, ತ್ರಿಶೂಲದೇವಿ ತಪ್ಪು, ತಂದೆ ಹೆಸರು. ಮಾಯಾದೇವಿ ಗೌತಮ ಬುದ್ಧನ ತಾಯಿ ಹೆಸರದು, ಇದು ಕೂಡ ತಪ್ಪು. ಸಿದ್ಧಾರ್ಥ ತ್ರಿಶಲಾದೇವಿ ಸರಿಯಾದಂತಹ ಉತ್ತರ, ಡ ಸರಿಯಾದಂತಹ ಉತ್ತರ ಆಗಿದೆ. ಪ್ರಿಯದರ್ಶಿಕಾಳ ತಾಯಿಯ ಹೆಸರು ಅಂದರೆ ಮಹಾವೀರನ ಹೆಂಡತಿಯ ಹೆಸರೇನು ಅಂತ ಕೇಳಿದರೆ ತ್ರಿಶಲಾದೇವಿ, ಯಶೋಧರ, ಯಶೋಧರೆ, ತ್ರಿವೇದಿ. ಯಾವುದು ಸರಿಯಾದಂತಹ ಉತ್ತರ? ಯಶೋಧರೆ. ತ್ರಿಶಲಾದೇವಿ ತಾಯಿ ಹೆಸರು ಯಾರು? ವರ್ಧಮಾನ ಮಹಾವೀರನ ತಾಯಿಯ ಹೆಸರು. ಯಶೋಧರ ಗೌತಮ ಬುದ್ಧನ ಹೆಂಡತಿ ಹೆಸರು. ಓಕೆನಾ? ತ್ರಿವೇದಿ ಬರಲ್ಲ, ಯಶೋಧರೆ ಸರಿಯಾದಂಥ ಉತ್ತರ ಯಾವುದು? ಯಶೋಧರೆ. ನೆಕ್ಸ್ಟ್, ಈ ವಾಕ್ಯ ವೃಂದದಲ್ಲಿ ಇದರ ಪರಿಣಾಮವಾಗಿ ಎಂದರೆ, ಇದರ ಪರಿಣಾಮವಾಗಿ ಎಂದರೆ ಅಂತ ಕೇಳಿದ್ದಾರೆ. ಯಶೋಧರಯೊಂದಿಗೆ ವಿವಾಹವಾಗಿದ್ದರಿಂದ, ಮೊದಲ ಶಿಷ್ಯವೃತ್ತಿ ಆರಂಭಿಸಿದ್ದರಿಂದ, ಪಾರ್ಶ್ವನಾಥನ ಬೋಧನೆಗಳಿಂದ, ಧರ್ಮ ಪ್ರಚಾರ ಮಾಡಿದ್ದರಿಂದ. ಯಶೋಧರೆಯೊಂದಿಗೆ ವಿವಾಹವಾಗಿದ್ದರ ಪರಿಣಾಮವಾಗಿ ಜ್ಞಾನೋದಯ ಆಯ್ತಾ? ಇಲ್ಲ. ಮೊದಲ ಶಿಷ್ಯವೃತ್ತಿ ಆರಂಭಿಸಿದ್ರಿಂದ ಜ್ಞಾನೋದಯ ಆಯ್ತಾ? ಇಲ್ಲ. ಇದು ಶಿಷ್ಯವೃತ್ತಿ ಆನಂತರ ಆಗುತ್ತೆ. ಧರ್ಮ ಪ್ರಚಾರ ಮಾಡಿದ್ರಿಂದ ಇದು ಕೂಡ ಆನಂತರ ಆಗುತ್ತೆ. ಪಾರ್ಶ್ವನಾಥನ ಬೋಧನೆಗಳ ಪರಿಣಾಮವಾಗಿ ಏನಾಗುತ್ತೆ? ಸಂಸಾರವನ್ನು ತ್ಯಜಿಸ್ಬಿಟ್ಟು ಜ್ಞಾನೋದಯ ಮಾಡ್ಕೊಳ್ಳೋದಕ್ಕೋಸ್ಕರ ಬೇರೆ ಕಡೆ ಅದೇ ಸಾಲ ಮರದ ಕೆಳಗಡೆ ಕುತ್ಕೊಂಡ್ಬಿಟ್ಟು ಧ್ಯಾನ ಮಾಡ್ತಾನೆ, ತಪಸ್ಸನ್ನು ಕೈಗೊಳ್ತಾನೆ. ಸರಿಯಾದಂಥ ಉತ್ತರ ಯಾವುದು ಹಾಗಾದರೆ? ಪಾರ್ಶ್ವನಾಥನ ಬೋಧನೆಗಳ ಪರಿಣಾಮವಾಗಿಯೇ ಅವರಿಗೆ ಮನೆಯನ್ನು ಬಿಟ್ಟು ಹೋಗೋದಕ್ಕಾಯಿತು, ಸಂಸಾರ ತ್ಯಜಿಸೋಕ್ಕಾಯಿತು, ಯೋಗ ಧ್ಯಾನ ಮಾಡೋಕ್ಕಾಯಿತು, ಜ್ಞಾನೋದಯ ಪಡ್ಕೊಳ್ಳೋದಕ್ಕೆ ಆಯಿತು. ಸರಿಯಾದಂಥ ಉತ್ತರ ಕ.
ಸಾಲ ಮರದ ಕೆಳಗೆ ಎಂದರೆ ಸಾಲು ಮರಗಳ ಕೆಳಗೆ, ಸಾಗುವಾನಿ ಮರ, ಸಾಲ ಎಂಬುದು ಒಂದು ಮರ, ಬೋಧಿ ವೃಕ್ಷ. ಸಾಲು ಮರಗಳ ಕೆಳಗೆ ಅಂದರೆ ತಪ್ಪಾಗುತ್ತೆ, ಅಲ್ಲಿ ಸಾಲ ಮರದ ಕೆಳಗೆ ಅಂತ ಕೊಟ್ಟಿದ್ದಾರೆ, ಸಾಲು ಮರಗಳ ಕೆಳಗೆ ಅಲ್ಲ, ಸಾಗುವಾನಿ ಮರ ಅಲ್ಲ, ಬೋಧಿ ವೃಕ್ಷ. ಸಾಲ ಎಂಬುದು ಒಂದು ಮರ, ಸರಿನಾ? ಸಾಲ ಎನ್ನುವಂಥ ಒಂದು ಮರದ ಕೆಳಗಡೆ ಕೂತ್ಕೊಂಡ್ಬಿಟ್ಟು ತಪಸ್ಸನ್ನು ಮಾಡಿದ್ರು. ಮಹಾವೀರ ಪ್ರಚಾರ ಮಾಡಿದ್ದು ಸತ್ಯವನ್ನು, ಧರ್ಮವನ್ನು, ಸಾಹಿತ್ಯವನ್ನು ಮತ್ತು ಜ್ಞಾನವನ್ನು. ಯಾವುದನ್ನು ಪ್ರಚಾರ ಮಾಡಿದ್ರು? ಜ್ಞಾನವನ್ನು ಪ್ರಚಾರ ಮಾಡಿದರು. ನೆಕ್ಸ್ಟ್ ಗದ್ಯಭಾಗ 19. ಕವಿ ರವೀಂದ್ರರು ತಮ್ಮ ಶಿಕ್ಷಣ ಸಂಸ್ಥೆಯಾದ ವಿಶ್ವಭಾರತಿಯನ್ನು ತಂದೆಯಾದ ಮಹರ್ಷಿ ದೇವೇಂದ್ರನಾಥರು ತಪಸ್ಸು ಮಾಡಿದ ಸ್ಥಳದಲ್ಲಿ ಪ್ರಾರಂಭಿಸಿದರು. ರವೀಂದ್ರನಾಥ್ ಟ್ಯಾಗೂರ್ ಅವರು ಎಲ್ಲಿ ವಿಶ್ವಭಾರತಿಯನ್ನು ಪ್ರಾರಂಭ ಮಾಡಿದರು ಅಂತ ಅಂದರೆ ಅವರ ತಂದೆ ಮಹರ್ಷಿ ದೇವೇಂದ್ರನಾಥರು ತಪಸ್ಸು ಮಾಡಿದಂತಹ ಸ್ಥಳದಲ್ಲಿ ಪ್ರಾರಂಭ ಮಾಡ್ತಾರಂತೆ. ಇದು ಶಾಂತಿನಿಕೇತನ ಮತ್ತು ಶ್ರೀನಿಕೇತನ ಇವುಗಳನ್ನು ಒಳಗೊಂಡಿದೆ. ವಿಶ್ವಭಾರತಿ ಯಾವ ಎರಡು ಸಂಸ್ಥೆಗಳನ್ನು ಒಳಗೊಂಡಿದೆ? ಶಾಂತಿನಿಕೇತನ ಮತ್ತು ಶ್ರೀನಿಕೇತನ. ವಿಶ್ವ ಶಾಂತಿ ಸಾಧಿಸುವುದೇ ವಿಶ್ವಭಾರತಿ ಶಿಕ್ಷಣ ಸಂಸ್ಥೆಯ ಗುರಿ. ವಿಶ್ವಭಾರತಿ ಏನಿದೆಯಲ್ಲ, ಇದ್ರ ಗುರಿ ಏನು? ವಿಶ್ವಶಾಂತಿಯನ್ನು ಸಾಧಿಸುವುದೇ ಇದರ ಗುರಿ. ಶಾಂತಿನಿಕೇತನದಲ್ಲಿ ವಿದ್ಯಾರ್ಥಿಗಳು ಮತ್ತು ಗುರುಗಳು ಕೂಡಿಯೇ ಊಟ, ಪಾಠ, ಆಟ ಮಾಡಬೇಕಾಗಿರುವುದರಿಂದ ಇದೊಂದು ಗುರುಕುಲವಾಗಿದೆ. ಶಾಂತಿನಿಕೇತನದಲ್ಲಿ ಹೆಂಗಿತ್ತು ಶಿಕ್ಷಣ ಅಂತಂದರೆ ಗುರುಗಳ ಜೊತೆಗೆ ಊಟ, ಪಾಠ, ಆಟ ಮಾಡಬೇಕಾಗಿತ್ತಂತೆ. ಇದನ್ನು ನಾವು ಗುರುಕುಲ ಅಂತ ಕರಿತೀವಿ. ಶ್ರೀನಿಕೇತನದಲ್ಲಿ ಹಳ್ಳಿಯ ಕಸುಬುಗಳ ಬಗ್ಗೆ ತಿಳುವಳಿಕೆ ಕೊಡಲಾಗುವುದು. ಶ್ರೀನಿಕೇತನದಲ್ಲಿ ಏನು ಮಾಡ್ತಾ ಇದ್ರು? ಹಳ್ಳಿಯ ಕಸುಬುಗಳ ಬಗ್ಗೆ ತಿಳುವಳಿಕೆಯನ್ನು ಕೊಡ್ತಿದ್ರಂತೆ. ಶಾಲೆಗಳು ಹೇಗಿರಬೇಕು, ಶಿಕ್ಷಣ ಹೇಗಿರಬೇಕು ಎಂಬುದನ್ನು ತಮ್ಮ ಶಿಕ್ಷಣ ಸಂಸ್ಥೆಯ ಮೂಲಕ ತೋರಿಸಿಕೊಟ್ಟಿದ್ದಾರೆ. ಶಾಲೆ ಅಂದರೆ ಹೆಂಗಿರಬೇಕು, ಶಿಕ್ಷಣ ಅಂದರೆ ಹೆಂಗಿರಬೇಕು, ಶಿಕ್ಷಣ ಸಂಸ್ಥೆ ಹೆಂಗಿರಬೇಕು ಅನ್ನೋದನ್ನು ಏನು ಮಾಡಿದ್ದಾರೆ? ತಮ್ಮ ಶಿಕ್ಷಣ ಸಂಸ್ಥೆಯ ಮೂಲಕ ತೋರಿಸಿಕೊಟ್ಟಿದ್ದಾರೆ. ಅಲ್ಲದೆ ತಮಗೆ ದೊರೆತ ನೊಬೆಲ್ ಪಾರಿತೋಷಕದ ಹಣವನ್ನು ಕವಿ ರವೀಂದ್ರರು ಈ ಸಂಸ್ಥೆಗೆ ಉಪಯೋಗಿಸಿದರು. ವಿಶ್ವಭಾರತಿ ಸಂಸ್ಥೆಗೆ ಏನು ಮಾಡ್ತಾರೆ? ತಮಗೆ ಬಂದಂತಹ ನೊಬೆಲ್ ಪಾರಿತೋಷಕದ ಹಣವನ್ನು ಅದೇ ಸಂಸ್ಥೆಗೆ ಉಪಯೋಗ ಮಾಡ್ತಾರೆ.
ಅರ್ಥ ಆಗಿದೆಯಲ್ವ ವಿದ್ಯಾರ್ಥಿಗಳ ಈ ಒಂದು ಗದ್ಯ ಭಾಗ? ಹಾಗಾದರೆ ಇದರಲ್ಲಿ ಪ್ರಶ್ನೆ ಯಾವ ಥರ ಕೇಳಬಹುದು ಅನ್ನೋದನ್ನು ನೋಡೋದಾದರೆ, ವಿಶ್ವಭಾರತಿ ಶಿಕ್ಷಣ ಸಂಸ್ಥೆಯ ಗುರಿ. ವಿಶ್ವಭಾರತಿ ಶಿಕ್ಷಣ ಸಂಸ್ಥೆಯ ಗುರಿ ಏನು? ಸಂಗೀತ ಕಲಿಸುವುದು, ಗುರುಕುಲ ಮಾಡುವುದು, ಹಳ್ಳಿಯ ಕಸುಬು ಕಲಿಸುವುದು, ವಿಶ್ವಶಾಂತಿ ಸಾಧಿಸುವುದು. ಯಾವುದು ಹಾಗಾದರೆ ಇದರಲ್ಲಿ ಸರಿಯಾದಂತಹ ಉತ್ತರ? ಸಂಗೀತ ಕಲಿಸುವುದು ಅದರ ಗುರಿಯಲ್ಲ, ಹಳ್ಳಿಯ ಕಸುಬು ಕಲಿಸುವುದು ಶ್ರೀನಿಕೇತನದ ಗುರಿ, ಇದರದಲ್ಲ, ವಿಶ್ವಭಾರತಿದಲ್ಲ. ಗುರುಕುಲ ಮಾಡುವುದು ಇದು ಕೂಡ ಬರಲ್ಲ. ವಿಶ್ವಶಾಂತಿ ಸಾಧಿಸುವುದು ಸರಿಯಾದಂತಹ ಉತ್ತರ. ವಿಶ್ವಭಾರತಿ ಸ್ಥಾಪನೆಗೆ ಸ್ಥಳದ ಆಯ್ಕೆ ಮಾಡಿದ ಉದ್ದೇಶ ಇದಾಗಿದೆ. ವಿಶ್ವಭಾರತಿನ ಇದೇ ಪ್ಲೇಸಲ್ಲಿ ಸ್ಥಾಪನೆ ಮಾಡಬೇಕು ಅಂದರೆ ಒಂದು ಉದ್ದೇಶ ಇರುತ್ತಲ್ವ, ಏನು ಉದ್ದೇಶ ಅಂತ ಕೇಳ್ತಿದ್ದಾರೆ. ಊರಿನಿಂದ ದೂರವಿರುವುದರಿಂದ, ಶಾಂತವಾಗಿರುವುದರಿಂದ, ತಂದೆ ತಪಸ್ಸು ಮಾಡಿದ ಸ್ಥಳವಾಗಿರುವುದರಿಂದ, ಸಾಕಷ್ಟು ತಂಪಾಗಿರುವುದರಿಂದ. ಸರಿಯಾದಂತಹ ಉತ್ತರ ಯಾವುದು ಹಾಗಾದರೆ? ಊರಿನಿಂದ ದೂರ ಇದೆ ಅಂತೇಳ್ಬಿಟ್ಟು ಅಲ್ಲಿ ಸ್ಥಾಪನೆ ಮಾಡಲಿಲ್ಲ, ಶಾಂತವಾಗಿದೆ ಅಂತ ಸ್ಥಾಪನೆ ಮಾಡಲಿಲ್ಲ, ತಂದೆ ತಪಸ್ಸು ಮಾಡಿದ ಸ್ಥಳವಾಗಿರುವುದರಿಂದ ಏನು ಮಾಡಿದರು, ಅಲ್ಲಿ ಸ್ಥಾಪನೆ ಮಾಡಿದರು. ಇದು ಸರಿಯಾದಂತಹ ಉತ್ತರ. ಯಾವುದು? ಕ. ನೆಕ್ಸ್ಟ್, ಇದೊಂದು ಗುರುಕುಲವಾಗಲು ಕಾರಣ. ಊಟದ ವ್ಯವಸ್ಥೆ ಇರುವುದರಿಂದ, ಪಾಠದ ವ್ಯವಸ್ಥೆ ಇರುವುದರಿಂದ, ವಸತಿ ಇರುವುದರಿಂದ, ಗುರುಗಳ ಜೊತೆಗೆ ಊಟ, ಆಟ, ಪಾಠ ಇರುವುದರಿಂದ. ಊಟದ ವ್ಯವಸ್ಥೆಯಿಂದ ಗುರುಕುಲ ಅಂತ ಕರೀಲಿಲ್ಲ, ಪಾಠದ ವ್ಯವಸ್ಥೆಯಿಂದ ಗುರುಕುಲ ಆಗಲಿಲ್ಲ, ವಸತಿ ಇರುವುದರಿಂದ ಕೂಡ ಆಗಲಿಲ್ಲ. ಗುರುಗಳ ಜೊತೆಗೆ ಊಟ, ಆಟ, ಪಾಠ ಇರುವುದರಿಂದ ಗುರುಕುಲ ಅಂತಾಗಲು ಸಾಧ್ಯ ಆಯಿತು. ವಿಶ್ವಭಾರತಿಯಲ್ಲಿರುವ ವಿದ್ಯಾಪೀಠಗಳು ಯಾವುವು? ವಿಶ್ವಭಾರತಿನಲ್ಲಿ ಎರಡು ವಿದ್ಯಾಪೀಠಗಳಿದ್ವಲ್ಲ, ಅವ್ಯಾವು ಅಂತ ಕೇಳ್ತಿದ್ದಾರೆ. ಶ್ರೀನಿಕೇತನ ಮತ್ತು ಶಾಂತಿನಿಕೇತನ, ಆಕ್ಸ್ಫರ್ಡ್, ವಿಶ್ವಶಾಂತಿ, ಆಕ್ಸ್ಫರ್ಡ್ ಮತ್ತು ಕೇಂಬ್ರಿಡ್ಜ್. ನೋಡಿ, ವಿಶ್ವಭಾರತಿಯಲ್ಲಿರುವ ವಿದ್ಯಾಪೀಠಗಳಂದರೆ ತುಂಬ ಸಿಂಪಲಾಗಿ ತೆಗೆದಾಕ್ಬೋದು ಯಾವ ಆಪ್ಷನ್ಸನ್ನು. ಆಕ್ಸ್ಫರ್ಡ್ ನಮ್ಮ ಭಾರತದಲ್ಲಿ ಇದೆಯಾ? ಇಲ್ಲ. ವಿಶ್ವಶಾಂತಿ ಪೀಠದ ಹೆಸರಲ್ಲ ಇದು, ವಿಶ್ವಶಾಂತಿ ಅಲ್ಲ, ವಿಶ್ವಭಾರತಿ ಇಲ್ಲಿರುವಂಥದ್ದು. ಆಕ್ಸ್ಫರ್ಡ್ ಮತ್ತು ಕೇಂಬ್ರಿಡ್ಜ್ ಇವು ಬೇರೆ ದೇಶದಲ್ಲಿರುವಂತಹ ಯೂನಿವರ್ಸಿಟಿಗಳು. ಶ್ರೀನಿಕೇತನ ಮತ್ತು ಶಾಂತಿನಿಕೇತನ ಅನ್ನುವಂಥದ್ದು ಸರಿಯಾದಂತಹ ಉತ್ತರ.
ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ? ರವೀಂದ್ರರಿಗೆ ಪದ್ಮಭೂಷಣ ಪಾರಿತೋಷಕ ದೊರೆತಿದೆ. ರವೀಂದ್ರರ ಮಗ ದೇವೇಂದ್ರನಾಥ. ವಿಶ್ವಭಾರತಿ ಶಾಂತಿನಿಕೇತನ ಮತ್ತು ಅನಿಕೇತನವನ್ನು ಒಳಗೊಂಡ ವಿದ್ಯಾಪೀಠ. ಶ್ರೀನಿಕೇತನದಲ್ಲಿ ಹಳ್ಳಿಯ ಕಸುಬುಗಳ ಬಗ್ಗೆ ತಿಳುವಳಿಕೆ ಕೊಡಲಾಗುತ್ತದೆ. ರವೀಂದ್ರರಿಗೆ ನೊಬೆಲ್ ಪ್ರಶಸ್ತಿ ಬಂದಿದ್ದು ಇದು ತಪ್ಪಾಗುತ್ತೆ. ರವೀಂದ್ರ ಮಗ ದೇವೇಂದ್ರನಾಥ್ ಅಲ್ಲ, ದೇವೇಂದ್ರನಾಥ್ ಅವರು ರವೀಂದ್ರರ ತಂದೆ. ವಿಶ್ವಭಾರತಿ ಶಾಂತಿನಿಕೇತನ ಮತ್ತು ಅನಿಕೇತನ, ಶಾಂತಿನಿಕೇತನ ಕರೆಕ್ಟ್ ಇದೆ, ಆದರೆ ಇಲ್ಲಿ ಅನಿಕೇತನ ತಪ್ಪು. ಅನಿಕೇತನ ಅನ್ನುವಂಥದ್ದು ಕುವೆಂಪುರವರ ಒಂದು ಪದ್ಯ ಆಗುತ್ತೆ, ಇದು ಶ್ರೀನಿಕೇತನ ಅಂತ ಇರಬೇಕಾಗಿತ್ತು, ಆದ್ದರಿಂದ ಇದು ಕೂಡ ತಪ್ಪು. ಶ್ರೀನಿಕೇತನದಲ್ಲಿ ಹಳ್ಳಿಯ ಕಸುಬುಗಳ ಬಗ್ಗೆ ತಿಳುವಳಿಕೆ ಕೊಡಲಾಗುವುದು, ಇದು ಸರಿಯಾದಂತಹ ಉತ್ತರ ಆಗುತ್ತೆ. ಅರ್ಥ ಆಗಿದೆಯಲ್ವಾ ವಿದ್ಯಾರ್ಥಿಗಳೇ? ಈಗ ಗದ್ಯಭಾಗ 20. 1930ರಲ್ಲಿ ಗಾಂಧೀಜಿಯವರು ಸಬರಮತಿ ಆಶ್ರಮದಿಂದ ಪಶ್ಚಿಮ ತೀರದಲ್ಲಿನ ದಂಡಿ ತಮ್ಮ ಸ್ವಯಂ ಸೇವಕರೊಂದಿಗೆ ಕಾಲ್ನಡಿಗೆ ಪಯಣ ಬೆಳೆಸಿದರು. ಗಾಂಧೀಜಿಯವರು ಏನು ಮಾಡ್ತಾರೆ, 1930ರಲ್ಲಿ ಸಬರಮತಿ ಆಶ್ರಮದಿಂದ ದಂಡಿಯವರೆಗೆ ಸತ್ಯಾಗ್ರಹವನ್ನು ಕೈಗೊಳ್ತಾರೆ. ಅಂದರೆ ಕಾಲ್ನಡಿಗೆಯಲ್ಲಿನೇ ದಂಡಿಗೆ ಹೋಗ್ತಾರೆ. 24 ದಿನಗಳಲ್ಲಿ, ಎಷ್ಟು ದಿನ? 24 ದಿನಗಳಲ್ಲಿ 245 ಮೈಲಿಗಳ ದಾರಿಯನ್ನು ಕ್ರಮಿಸಿ, 24 ದಿನಗಳಲ್ಲಿ 245 ಮೈಲಿಗಳ ದಾರಿಯನ್ನು ಕ್ರಮಿಸಿ ಗಾಂಧೀಜಿಯವರು ಉಪ್ಪಿನ ಕಾನೂನನ್ನು ಭಂಗಗೊಳಿಸಿದರು. ಅಂದರೆ ಮುರಿದ್ರು ಅಂತ, ಉಪ್ಪಿನ ಕಾನೂನನ್ನು ಮುರಿದ್ರು. ಆ ಒಂದು ಸಮಯದಲ್ಲಿ ಉಪ್ಪಿನ ಮೇಲೆ ತೆರಿಗೆಯನ್ನು ವಿಧಿಸ್ತಾ ಇದ್ರಲ್ವ, ಅದನ್ನು ಭಂಗಗೊಳಿಸಿದರು. ಇದು ರಾಷ್ಟ್ರದ ಇತಿಹಾಸದಲ್ಲಿಯೇ ಗಾಂಧಿ ಮಾರ್ಗಾನುಸಾರ ಸಾಧಿಸಿದ ಒಂದು ರೋಮಾಂಚಕ ಅಧ್ಯಾಯವಾಯಿತು. ಹೌದಲ್ವಾ? ರಾಷ್ಟ್ರದ ಇತಿಹಾಸದಲ್ಲಿಯೇ ಗಾಂಧೀಜಿಯವರು ಸಾಧಿಸಿದಂತಹ ಒಂದು ಹೊಸ ಸಾಧನೆ ಅಂತಂದರೆ ತಪ್ಪಾಗಲಾರ್ದು. ಯಾವುದು? ಉಪ್ಪಿನ ಸತ್ಯಾಗ್ರಹ, ದಂಡಿ ಉಪ್ಪಿನ ಸತ್ಯಾಗ್ರಹ, ಕಾನೂನು ಭಂಗ ಚಳುವಳಿ ಅಂತ ಕೂಡ ಕರಿತೀವಿ. ಇದಾದ ಕೂಡಲೇ ಸಾಮೂಹಿಕ ಮೆರವಣಿಗೆಗಳು, ಸವಿನಯ ಕಾಯಿದೆ ಭಂಗಗಳು, ಹರತಾಳಗಳು ರಾಷ್ಟ್ರದೆಲ್ಲೆಡೆ ನಡೆದವು. 1930ರಲ್ಲಿ ದಂಡಿ ಉಪ್ಪಿನ ಸತ್ಯಾಗ್ರಹ ಯಾವಾಗ ಯಶಸ್ವಿ ಆಯಿತೋ ಅದಾದ ಮೇಲೆ ಸಾಮೂಹಿಕ ಮೆರವಣಿಗೆಗಳು ನಡೀತವೆ, ಸವಿನಯ ಕಾಯ್ದೆ ಭಂಗ ಚಳುವಳಿಗಳು ನಡೀತವೆ, ಹರತಾಳಗಳು ನಡೀತವೆ, ರಾಷ್ಟ್ರದ ಎಲ್ಲ ಕಡೆಯಲ್ಲೂ ಕೂಡ ಸ್ಟಾರ್ಟ್ ಆಗ್ತವೆ. ಸುಮಾರು 90,000 ಜನ ಬಂಧನಕ್ಕೊಳಗಾಗಿ ಉತ್ಸಾಹದಿಂದ ಸೆರೆಮನೆಗಳಿಗೆ ಸೇರಿದರು. ಏನು ಮಾಡಿದರು ಜನ? ಸುಮಾರು 90,000 ಜನ ಬಂಧನಕ್ಕೊಳಗಾಗಿ ತುಂಬ ಉತ್ಸಾಹದಿಂದ ಏನು ಮಾಡ್ತಿದ್ರು? ಅವರೇ ಸೆರೆಮನೆಗಳಿಗೆ ಹೋಗ್ಬಿಟ್ಟು ಕುತ್ಕೊಳ್ತಿದ್ರಂತೆ. ಎಷ್ಟು ಜನ? 90,000 ಜನ. ಗಾಂಧೀಜಿಯವರು ತಮ್ಮ ಅನುಯಾಯಿಗಳೊಡನೆ ಸೆರೆಮನೆ ಸೇರಿದರು. ಗಾಂಧೀಜಿಯವರು ಕೂಡ ಏನು ಮಾಡಿದರು? ತಮ್ಮ ಅನುಚರರೊಡನೆ, ಅನುಯಾಯಿಗಳೊಡನೆ ಸೆರೆಮನೆಯನ್ನು ಸೇರಿದರು. ಇದು ದಂಡಿ ಸತ್ಯಾಗ್ರಹ ಎಂದು ಪ್ರಖ್ಯಾತವಾಯಿತು. ಇದನ್ನು ನಾವೇನಂತ ಕರಿತೀವಿ? ದಂಡಿ ಸತ್ಯಾಗ್ರಹ ಅಂತಲೇ ಕರಿತೀವಿ. ತುಂಬ ಪ್ರಸಿದ್ಧ ಆಯಿತು. ಇದ್ರ ಬಗ್ಗೆ ಯಾವ ಥರ ಕ್ವಶನ್ ಕೇಳ್ಬೋದು ಅನ್ನೋದನ್ನು ನಾವು ನೋಡೋದಾದರೆ, ದಂಡಿ ಸತ್ಯಾಗ್ರಹ ಯಾವ ವರ್ಷ ನಡೆಯಿತು? 1947, 1942, 1935, 1930. ಸರಿಯಾದಂತಹ ಉತ್ತರ 1930ರಲ್ಲಿ. ಗಾಂಧೀಜಿಯವರು ದಂಡಿ ಸ್ಥಳಕ್ಕೆ ಹೇಗೆ ತಲುಪಿದರು? ಕಾರ್ನಲ್ಲಿ, ವಿಮಾನದಲ್ಲಿ, ಕಾಲ್ನಡಿಗೆಯಲ್ಲಿ, ರೈಲಿನಲ್ಲಿ. ಆ ಒಂದು ಸಮಯದಲ್ಲಿ ಕಾರ್ ಇತ್ತ ನೋಡಿ, ಕಾರ್ನಲ್ಲಿ ಸಾಧ್ಯ ಇಲ್ಲ. ಕಾರ್ನಲ್ಲಿ ಅವರು ತಲುಪಲಿಲ್ಲ, ವಿಮಾನದಲ್ಲಿ ಹೋಗಲಿಲ್ಲ, ರೈಲಿನಲ್ಲಿ ಹೋಗಲಿಲ್ಲ, ಕಾಲ್ನಡಿಗೆಯಲ್ಲಿನೇ ದಂಡಿ ಸ್ಥಳಕ್ಕೆ ತಲುಪಿದರು. ಇದು ಸರಿಯಾದಂತಹ ಉತ್ತರ. ಎಷ್ಟು ಜನ ದೇಶದೆಲ್ಲೆಡೆ ಬಂಧನಕ್ಕೊಳಗಾದರು? ಆ ಒಂದು ಸಮಯದಲ್ಲಿ ಎಷ್ಟು ಜನ ಸೆರೆಮನೆಯನ್ನು ಸೇರಿದರು ಅಂತ. 1935 ಇಸ್ವಿ ಆಗುತ್ತೆ. ಸುಮಾರು 50,000. ತಪ್ಪು. 24 ಜನನ ಅಲ್ಲ, ಸುಮಾರು 90,000 ಜನರು ಬಂಧನಕ್ಕೊಳಗಾದರು. ಇದು ಸರಿಯಾದಂತಹ ಉತ್ತರ. ನೆಕ್ಸ್ಟ್, ದಂಡಿ ಸತ್ಯಾಗ್ರಹದ ಸಮಯದಲ್ಲಿ ಗಾಂಧೀಜಿ ಎಷ್ಟು ದೂರ ಪ್ರಯಾಣ ಮಾಡಿದರು? ಎಷ್ಟು ದೂರ ಅವರು ಪ್ರಯಾಣವನ್ನು ಬೆಳೆಸಿದರು, ಕಾಲ್ನಡಿಗೆಯಲ್ಲಿ ಹೋದರು ಅಂತ ಅರ್ಥ. 245 kilometre, 24 mile, 24 kilometre, 245 mile. ಯಾವುದು ಸರಿಯಾದಂತಹ ಉತ್ತರ ಇದರಲ್ಲಿ? 245 ಮೈಲಿ, 245 ಮೈಲಿ ಸರಿಯಾದಂತಹ ಉತ್ತರ. ದಂಡಿ ಸತ್ಯಾಗ್ರಹದಿಂದ ಏನು ಭಂಗವಾಯಿತು? ಶಾಂತಿ ಭಂಗವಾಯಿತು, ಭಾರತೀಯ ಕಾನೂನು ಭಂಗವಾಯಿತಾ, ಉಪ್ಪಿನ ಕಾನೂನು ಭಂಗ, ಯಾವುದು ಅಲ್ಲ. ದಂಡಿ ಉಪ್ಪಿನ ಸತ್ಯಾಗ್ರಹದಿಂದ ಏನು ಭಂಗವಾಯಿತು ಅಂತಂದರೆ ಉಪ್ಪಿನ ಕಾನೂನು ಭಂಗ ಆಯಿತು. ಇದು ಸರಿಯಾದಂತಹ ಉತ್ತರ. ಅರ್ಥ ಆಗಿದೆಯಲ್ವ ವಿದ್ಯಾರ್ಥಿಗಳೇ? ಎಲ್ಲರೂ ಕೂಡ ಈ 4 ಪ್ಯಾಸೇಜಿನ ಕ್ವಶನ್ ಮತ್ತು ಆನ್ಸರನ್ನು ಬರ್ಕೊಂಬನ್ನಿ. ಇದೇ ನಿಮಗೆ ಕೊಡ್ತಿರುವಂತಹ ಹೋಮ್ವರ್ಕ್. ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಧನ್ಯವಾದಗಳು.